ನೀವು ಬರೀ ಕನಸುಗಳಿದ್ದಾವೆ ನಿಮ್ಮ ಕನಸುಗಳ ಮೊಬೈಲ್ ಕೊಟ್ಟ ಕನಸುಗಳಿವು ಮೊಬೈಲ್ ಕೊಟ್ಟ ಕನಸುಗಳಿಲ್ಲ ಅರ್ಧ ಸತ್ಯ ಅಲ್ಲಮ್ಮ ಅವು ಸತ್ಯ ಅಲ್ಲ ಆಮೇಲೆ ಒಂದು ಸಾಲಿಡ್ ಎಕ್ಸ್ಪೀರಿಯನ್ಸೇ ಕೊಡೋದಿಲ್ಲ ನಿಮಗೆ ಪುಸ್ತಕ ಕೊಡ್ತದೆ ಮೊಬೈಲ್ ಕೊಡೋದಿಲ್ಲ ಮೊಬೈಲ್ ಖರೆ ಹೇಳ್ತಿರ್ಬೇಕು ಅಂತ ಜಾಸ್ತಿ ಪುಸ್ತಕದಕ್ಕಿಂತ ಖರೆ ಹೇಳ್ತದೆ ಅಂತೇಳಿ ಅಂತ ಅನ್ನಿಸ್ತದೆ ನಿಮಗೆ ಆದರೆ ಮೊಬೈಲ್ ಕೊಟ್ಟ ಎಕ್ಸ್ಪೀರಿಯೆನ್ಸ್ ನಿಮಗೆ ಮ ಇದು ಇದು ಪುಸ್ತಕ ಕೊಟ್ಟ ಎಕ್ಸ್ಪೀರಿಯೆನ್ಸ್ ಮೊಬೈಲಲ್ಲಿ ಸಿಗೋದಿಲ್ಲ ಇಲ್ಲಿ ನಿಮ್ಮ ಕಣ್ಣಿನ ಜೊತೆ ಕಣ್ಣಿನ ಜೊತೆಗೆ ಇಡೀ ನಿಮ್ಮ ಮೈಂಡು ಇದಾಗ್ತದೆ ಇಲ್ಲಿ ವರ್ಕ್ ಮಾಡ್ತದೆ ಈ ವರ್ಕ್ ಮಾಡ್ತಾ ಮಾಡ್ತಾ ನೀವು ನಾಟಕ ನೋಡ್ತಿರ್ತಿರಲ್ಲ ನಾಟಕ ನೋಡುವಾಗ ಎಷ್ಟು ಕ್ರಿಯೆಗಳಾಗ್ತಾವ ಗೊತ್ತಾ ಶಕುಂತಲಿನ ನಾಟಕ ನೋಡ್ತಿರ್ತೀರಿ ಶಾಕುಂತಲಿನ ನಾಟಕ ಯಾವ ಕಾಲದ್ದು ಯಾವ ಕ ಕಾಡಿನ ಕಾಡಂತೆ ಒಬ್ಬ ರಾಜ ಅಂತೆ ಒಬ್ಬ ಋಷಿ ಅಂತೆ ತೋ ದರಿದ್ರ ಯಾರು ನಂಬುತ್ತಾರೆ ಇದನ್ನು ನೀವು ನಂಬುತ್ತೀರಲ್ಲಿ ನಂಬುತ್ತೀರಿ ಹೇಳು ಕಾಲ ಹೋಯ್ತು ಡಿಫ್ರೆನ್ಸು ಆಮೇಲೆ ಗಿಷಿ ಅದು ಹೋಯಿತು ಆಮೇಲೆ ನಾನು ಯಾರು ನಾನು ಪಿ ಟಿ ಆಮೇಲೆ ಇಲ್ಲಿ ಆಗ ಸಾಹಿತ್ಯ ಅಕಾಡೆಮಿ ಇದರಲ್ಲೇ ಆಫೀಸಲ್ಲಿ ಕೂತಿದ್ದೀನಿ ಇಲ್ಲಿ ಇದು ಯಾವುದು ನೆನಪಿರೋದಿಲ್ಲ ಓದುವಾಗ ಹ್ಞೂ ಇದು ಮರಿತೀನಿ ಎಷ್ಟು ಮರಿತೀನಿ ನೋಡಿ ಅಂದರೆ ನನಗೆ ಅಂಟಿಕೊಂಡಿರೋ ಎಲ್ಲ ಐಡೆಂಟಿಟಿಗಳನ್ನು ಸುಲಿತೀನಿ ಸು ನಾಟಕ ನೋಡುವಾಗ ಅದು ನಮ್ಮ ಅದು ಶಕುಂತಲೆ ಒಂದು ಬಿ ಎಣ್ಣು ಹುಡುಗಿ ಅದು ಹಾಂ ಆ ದುಷ್ಯಂತ ಬಿ ಎ ಟು ಹುಡುಗ ಇದು ನೆನಪಿರುತ್ತ ಅದು ಋಷಿ ಮಗಳವಳು ಆ ಋಷಿ ಮಗಳು ಯಾವ ಋಷಿ ಯಾವ ಕಾಲದವ್ರು ನಾವೇ ಯಾವ ಕಾಲದವರು ಏನು ಕತೆ ಹೋಗೇ ಅಣ್ಣೀವ ಒಂದಾದೀವಿ ನಾವು ಇದನ್ನು ಮಾರ್ತೀವಿ ಪ್ರೆಸೆಂಟ್ ಟೆನ್ಸ್ ಮರ್ತೀವಿ ಪ್ರೆಸೆಂಟ್ ಐಡೆಂಟಿಟಿ ಮರ್ತೀವಿ ಏನೇನಿದೆಯೋ ಅದನ್ನೆಲ್ಲ ಮರೆತು ಮರ್ತು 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 ಒಂದ್ ಆವಾಗ ಶಕುಂತಲೆಯ ಜೊತೆಗೆ ನಮಗೂ ಕಣ್ಣೀರು ಬರ್ತವೆ ಅರೆ ಏನಾಗ್ತಾ ಇದೆ ಈ ಕ್ರಿಯೆ ರಸಾಯನ ಈ ಕ್ರಿಯೆ ಮೊಬೈಲ್ನಲ್ಲಿ ಆಗೋದಿಲ್ಲ ಎಸ್ ಅಣ್ಣ ಅಂದರೆ ಸಾಕ್ಷಿ ಹೇಳಿದಂಗೆ ಹೌದು ಕರೆದು ಅಂತ ಅನಿಸ್ತದೆ ಹೊರತು அதுக்கிந்தோதில் புஸ்தகத்தில் சில நாடகத்தில் சோ ரொம்ப அவதார்சிஸ் அவு தரீதிரா யாவும் அமெரிக்க இது இங்கிலீஷ் லிட்ரேச்சர் கெத்தார்சிஸ் அந்த ஏனம்மா அது இடீ பரிசுனு பூட பாப்புலேப்பா நீ பாப அந்த அது நோட் தோடத்த நமக்கு ತತ್ ತತ್ಸದೃಶವಾದಂಥ ಪಾಪ ನೆನಪಾಗ್ತದೆ ನೆನಪಾಗಿ ಒಂದು ಯಾರಾದರೂ ಸತ್ತವರಿದ್ದಾಗ ಅವರನ್ನೊಂದು ಸ್ವಲ್ಪ ಮಾತಾಡ್ಸಿದರೆ ಅಯ್ಯೋ ಅವ್ರು ಹೇಳ್ತಾರಲ್ಲ ಅದು ಹಂಗಾಯ್ತು ರೀ ಹಿಂಗಾಯ್ತು ಹಂಗಾಯ್ತು ಹಿಂಗಾಯ್ತು ಅಂತ ಇನ್ನೊಂದು ಸಲ ಹೇಳ್ತಾರೆ ಮನಸ್ಸು ಹಗರಾಗ್ತದೆ ನೋಡ್ರಿ ಹೀಗೆ ಹೇಳಿ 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 ಮನಸ್ಸು ಹಗಿರಾಗ್ತೈತಿಲ್ಲ ಅದು ಕೆಥಾರ್ಸಿಸ್ ಇಂಗ್ಲೀಷ್ சாகித்யதாபு இது கெத்தார்சு நமது ரசானுபவ எல்லு விட்டுவிட்டு கேவல ஹியூமன் சுத்தவாத ஹியூமன் பீயிங் ஆகுதவாத ஹூமன் பீயிங் மீ நடிவ இவாதுபவ இது நமது யாவத்தோட And I am proud of it.